<laughs> ಏಯ್ ಹೆಂಗ್ ಸೂಳೆ ಮಕ್ಕಳಿಗೆ. ಓಕೆ, ಎಸ್ ಆರ್ ಎನ್ ಹಗರಿಲ್ಲ ಮಗನ, ಹಗರಿಲ್ಲ. ಸಾಡ ಬಳಿ ಬೇಡ ತಮ್ಮ ಸಾಡ, ಇನ್ನ ಎಷ್ಟ್ ದಿನ ಬಳಿತಲೆ ಸಾಡ. ಸಾಡ ಬಳಿ ಬೇಡ ತಮ್ಮ ಸಾಡ, ಇನ್ನ ಎಷ್ಟ್ ದಿನ ಬಳಿತಲೆ ಸಾಡ. ಏನ್ ಮಾಡ್ತಾರ ತಮ್ಮ, ಏನ್ ಮಾಡ್ತಾರ? ಮಂದಿ ಕುಂಡಿ ಹಟ್ಟ ಒಂದ್ ಹಾಡ ಮಾಡ್ತಾರ. ಏನ್ ಮಾಡ್ತಾರ ತಮ್ಮ, ಏನ್ ಮಾಡ್ತಾರ? ಹಿಪ್ ಹಾಪ್ ನಾಲೆಜ್ ಇಲ್ಲ ಇಲ್ಲಿ ಸುಮ್ನೆ ಹಡಿಸ್ತಾರ. ಇ ಎಂ I Max ಸಂಸಾರ ನಡೆಸ್ತಾರ. ಇಂಥವ್ರೆಲ್ಲ ಬಂದ ನಂಗ ಬುದ್ಧಿ ಹೇಳ್ತಾರ. ಅವಕಾತ್ ಬೇಕಲ್ಲೇ ಮಾತಾಡಲಾಕ, ಅವಕಾತ್ ಇರ್ಬೇಕ ಮಾತಾಡಲಾಕ. ತಿಲ್ಲಾಕ ಒಂದ್ ಚೀಲ ಜೋಳ ಮನ್ಯಾಗಿಲ್, ಸೂಳೆ ಮಗನ ಹಿನ್ನ ತನ್ನ ಸ್ವಂತ ಮನ್ಯಾಗಿಲ್. ತಿಲ್ಲಾಕ ಒಂದ್ ಚೀಲ ಜೋಳ ಮನ್ಯಾಗಿಲ್, ಸೂಳೆ ಮಗನ ಹಿನ್ನ ತನ್ನ ಸ್ವಂತ ಮನ್ಯಾಗಿಲ್. ಪತ್ತರದ ಖರೆ ನನ್ ಸ್ವಂತದ ಮನಿ, ದುಡ್ದ್ ನೋಡ್ ಗೊತ್ತಾತದ ಏನದ ಬ್ಯಾನಿ. ಆ ಫ್ಯಾಮಿಲಿ ನನ್ನ ಮ್ಯಾಗ್ ಫುಲ್ ಅದ ಪ್ರೌಡ್. ಏನ್ ಚಂಟ ಕಿತ್ತ ತನ್ನ ಚಪ್ಪರಿ ಚೌಡೆ, ಹದ್ರಗುಟ್ಟಿ ಸೂಳಿ ಮಗನ ದೂರ್ ಸರಿ. ಹಾಡ ಕೇಳ ನಂದ ಹದಿ ಮೂರ್ ಸರಿ. ಏ ಹದಿನಾರು ವಯಸ್ಸಿಗೆ ಮನಿ ಜವಾಬ್ದಾರಿ, ಒಂದ್ ಸೈಡ್ ಅದ ಇಲ್ಲಿ ನಾನ್ ನಡೆದಾರಿ. ದೊಡ್ಡ ದೊಡ್ಡೋರ ಬಗ್ಗೆ ಕೇಳ್ತಾರ ನಂಗ ಸಾರಿ, ಅಂತಾರದಾಗಿಲ್ಲಿ ನೀ ಏನ ಬಾರಿ. ಸುತ್ ಸುಳೆ ಮಕ್ಳ ಬೆನ್ ಹತ್ಯಾರ ನಂಗ ಶನಿಯಾಗಿ ಸಾಯತನ ಇರ್ತೀನಿ ಸ್ವಾಭಿಮಾನಿಯಾಗಿ. ಯಾರಿಗೆಲ್ಲಿಡಬೇಕ್ ನಾ ಅಲ್ಲೇ ಇಡ್ತೀನಿ, ನನ್ ತಕ ಬಂದ್ರ ಹಗಲತ್ತೆ ಸುಡುತ್ತೀನಿ. ನನ್ನ ಬಿಸ್ನೆಸ್ ಕೇಳಿದ್ರ ದಂಗಾಗಬೇಕ್, ಕುಂಚಾಗ್ದಾಗ ಕುಂಡ್ಯಾಗ ನೀರ್ ಬಿಡಬೇಕ್. ನನ್ನ ಬಿಸ್ನೆಸ್ ಕೇಳಿದ್ರ ದಂಗಾಗಬೇಕ್, ಕುಂಚಾಗ್ದಾಗ ಕುಂಡ್ಯಾಗ ನೀರ್ ಬಿಡಬೇಕ್. ಒಂದಲ್ಲ ಎರಡಲ್ಲ ಹತ್ತವ, ಎಲ್ಲ ಬಿಸ್ನೆಸ್ ನಂಗ್ ಗೊತ್ತವ. ಏ ಒಂದಲ್ಲ ಎರಡಲ್ಲ ಹತ್ತವ, ಎಲ್ಲ ಬಿಸ್ನೆಸ್ ನಂಗ್ ಗೊತ್ತವ. ಏ ಏನ್ ಮಾಡ್ತಾರ ತಮ್ಮ, ಏನ್ ಮಾಡ್ತಾರ? ಮಂದಿ ಕುಂಡಿ ಹಟ್ಟು ಒಂದ್ ಹಾಡ ಮಾಡ್ತಾರ. ಏನ್ ಮಾಡ್ತಾರ ತಮ್ಮ, ಏನ್ ಮಾಡ್ತಾರ? ಹೇ ಫಾಕ್ ನಾಲೆಜ್ ಇಲ್ಲ ಇಲ್ಲಿ ಸುಮ್ನೆ ಹಡಿಸ್ತಾರ. ಏ ಏನ್ ಗಳಿಸಿದ, ಏನ್ ಗಳಿಸಿದಂತ್ಯಾ ಸೂಳ್ಯಾ ಮಗನೇ, ನೀ ಏನ್ ಗಳಿಸಿದಲ್ಲ ಒಟ್ಟು ಖರೀದಿ ಮಾಡ್ತೇ ತಮ್ಮ. ಏನು ತಿಳ್ಕೊಂಡಿದಲ್ಲೇ, ಸಣ್ಣ ವಯಸ್ಸಿನಾಗೆ ಸ್ವಂತ ಇಪ್ಪತ್ ಲಾಕ್ ಗಳಿಸಿನಿ. ಯಾರ್ ಖರೆ ಯಾರ ಸುಳ್ಳು ಎಲ್ಲ ತಿಳ್ಕೊಂಡಿನಿ. ಒಂದಲ್ಲ ಎರಡಲ್ಲ ಹತ್ತವ, ಎಲ್ಲ ಬಿಸ್ನೆಸ್ ನಂಗ್ ಗೊತ್ತವ. ಏ ಹತ್ತು ಕೇಳ ನಂಗ ಐ ಒತ್ತು ಕೊಡ್ತೀನಿ, ಸ್ವಾಭಿಮಾನ ಬಿಟ್ಟು ಎಲ್ಲ ಬಿಟ್ಟು ಕೊಡ್ತೀನಿ. ರೊಕ್ಕ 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 ಎಷ್ಟು ಬೇಕಲೇ ರೊಕ್ಕ. ಏ ರೊಕ್ಕ ಏನೋ ನನ್ನ ತುಣಿ ಕಟ್ಟೆಳಿತೀನಿ, ನಿನ್ನಂತವ್ರಿಗೆಲ್ಲ ನಾ ಬಿಟ್ಟು ಬೆಳಿತೀನಿ. ಹಿಂಗೆ ಬೆಳಿತೀನಿ ನಾ ನೀವು ತುಳ್ದಂಗ್, ಕೆಸರಿನ್ಯಾಗ ಕಮಲ ದುವ್ವ ಬೆಳ್ದಂಗ್. ಹಿಂಗೆ ಬೆಳಿತೀನಿ ನಾ ನೀವು ತುಳ್ದಂಗ್, ಕೆಸರಿನ್ಯಾಗ ಕಮಲ ದುವ್ವ ಬೆಳ್ದಂಗ್. ತಮ್ ತಮ್ಗೆ ಗೊತ್ತಿಲ್ಲ ಏನ್ ಬೆಳಿತಾರ ಇಲ್ಲಿ ಸೂಳೆ ಮಕ್ಳು ಸಾಯತನ ಸಾಡ ಬಳಿತಾರ. ಸ್ಟೇಟಸ್ ಹಾಕಿ ಶಂಟ ಹರ್ಕೋ ನಿಂತ ಬಾಗಲದಾಗ, ನಾ ಬೇಡಿದ ಬರ್ತದಲೇ ಚೋದು ಕುಂತ ಜಾಗದಾಗ. ಒಂದ್ ಮಿಲಿಯನ್ ವ್ಯೂಸ್ ಅಂತ ಒಂದೇ ತಿಂಗಳದಾಗ ಹೇತ್ತು ಹೋಗ್ಯಾರ ಸೂಳ್ಯ ಮಕ್ಕಳ ತಿಂದ ಗಂಗಳದಾಗ.